ಚಕ್ರವರ್ತಿಯ ಹೊಸ ಬಟ್ಟೆ ಅಂತ ಕತೆ ನೋಡೋಣ ಬನ್ನಿ. ಒಂದಾನೊಂದು ಕಾಲದಲ್ಲಿ ಚಕ್ರವರ್ತಿಯೊಬ್ಬ ಇದ್ದ. ಅವನಿಗೆ ಹೊಸ ಬಟ್ಟೆಗಳನ್ನು ಕಂಡ್ರೆ ತುಂಬ ಆಸೆ ಇರುತ್ತೆ. ರಾಜ್ಯಭಾರ ಮಾಡುವುದರಲ್ಲಾಗ್ಲಿ, ಯುದ್ಧ ಮಾಡುವುದರಲ್ಲಾಗ್ಲಿ ಆ ರಾಜನಿಗೆ ಸ್ವಲ್ಪನೂ ಆಸಕ್ತಿ ಇರಲಿಲ್ಲ. ಗಂಟೆಗೊಂದ್ಸಲ ಬಟ್ಟೆಗಳನ್ನ ಬದಲಿಸೋದು, ಬೇರೆ ಹಾಕೊಳ್ಳೋದು, ಬದಲಿಸೋದು, ಬೇರೆ ಹಾಕೊಳ್ಳೋದು, ಹೀಗೆ ಶೋಕಿಲಾಲ ರಾಜ ಅಂತ ಅನ್ಸ್ಕೊಂಡಿದ್ದ ಅವನು. ಒಂದಿನ ಅವನ ಅರಮನೆಗೆ ಇಬ್ರು ಧೂರ್ತರು ಬರ್ತಾರೆ. ಧೂರ್ತರು ಅಂದ್ರೆ ಪರಿಚಯ ಇಲ್ದಿರೋ ಇಬ್ರು ಮನುಷ್ಯರು ಬರ್ತಾರೆ. ಬಂದು ಹೇಳ್ತಾರೆ, ಮಹಾಪ್ರಭು, ನಾವು ಉತ್ತರ ದೇಶದಿಂದ ಬಂದಿದ್ದೇವೆ. ಬಹಳ ಬೆಲೆ ಬಾಳುವಂಥ ಸೊಗಸಾದ ಬಟ್ಟೆಗಳನ್ನ ನಾವು ನೇಯುತ್ತೇವೆ. ನಮ್ಮ ಬಟ್ಟೆಗಳ ವೈಶಿಷ್ಟ್ಯ ಅಂದ್ರೆ ಅವು ಮೂರ್ಖರ ಕಣ್ಣಿಗೆ ಕಾಣುವುದೇ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವುಗಳ ಸಹಾಯದಿಂದ ನನ್ನ ರಾಜ್ಯದಲ್ಲಿರೋ ಮೂರ್ಖರನ್ನೆಲ್ಲ ಸುಲಭವಾಗಿ ಪತ್ತೆ ಹಚ್ಚಬಹುದು ಅಂತ ರಾಜ ಅಂದ್ಕೊಳ್ತಾ ಆ ಧೂರ್ತರಿಗೆ ನೀವು ಕೆಲಸ ಆರಂಭಿಸಿ ಅಂತ ಹೇಳ್ದ. ಸರಿ ಅಂತ ಹೇಳಿ ಆ ಧೂರ್ತರಿಬ್ರು ಅರಮನೆಯ ಬೊಕ್ಕಸದಿಂದ ಸಾವಿರಾರು ವರಹಗಳನ್ನ ಮುಂಗಡವಾಗಿ ತಗೋತಾರೆ. ಅಡ್ವಾನ್ಸ್ ಅಂದ್ರೆ ಅಡ್ವಾನ್ಸ್ ಇಸ್ಕೋತಾರೆ ಅವರು ರಾಜರ ಹತ್ರ. ಕೊಡಿ ಅಡ್ವಾನ್ಸು, ನಿಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ ನಾವು ಅಂತ ಹೇಳಿ ಮುಂಗಡ ಹಣವನ್ನ ತಗೊಂಡ್ರು. ಆದ್ರೆ ಬಹಳ ದಿನ ಕಳೆದ್ರೂ ಬಟ್ಟೆ ಮಾತ್ರ ಸಿದ್ಧನೇ ಆಗ್ಲಿಲ್ಲ. ರಾಜನ್ಗೆ ಆತಂಕ ಆಯ್ತು. ಮಂತ್ರಿಗಳೇ, ಬನ್ನಿ ಇಲ್ಲಿ, ಆ ಧೂರ್ತರತ್ರ ಹೋಗಿ ನಮ್ಮ ಬಟ್ಟೆ ತಯಾರಾಗಿದೆಯೋ ಇಲ್ವೋ ನೋಡ್ಕೊಂಡ್ ಬನ್ನಿ. ಸರಿ ಅಂತ ಮಂತ್ರಿ ಆ ಧೂರ್ತರ ಮನೆಗೆ ಹೋದ. ಅಲ್ಲಿ ನೋಡಿದ್ರೆ ಅವರಿಬ್ರು ದೂರದಿಂದ ಮಂತ್ರಿಗಳು ಬರೋದನ್ನ ನೋಡ್ತಾರೆ. ನೋಡ್ತಿದ್ದ ಹಾಗೆ ಆ ನೇಯೋ ಹಗ್ಗದ ಮುಂದೆ ಕೂತ್ಕೊಂಡು ಬಟ್ಟೆಗಳನ್ನ ನೇಯೋ ತರ ನಟಿಸ್ತಾ ಇರ್ತಾರೆ. ಬನ್ನಿ ಮಹಾಸ್ವಾಮಿ, ಇದೋ ನೋಡಿ, ಈ ಬಣ್ಣ ನಿಮ್ಗೆ ಒಪ್ಪಿಗೆ ಆಯ್ತೆ, ಈ ವಿನ್ಯಾಸ ನಿಮ್ಮ ಮನಸ್ಸಿಗೆ ಬಂತೆ ಅಂತ ಅವರು ಈ ಮಂತ್ರಿಗೆ ಪ್ರಶ್ನೆ ಮಾಡ್ತಾರೆ. ಮಂತ್ರಿ ನೋಡ್ತಾನೆ, ಆ ಮಗ್ಗದಲ್ಲಿ ಯಾವ ಬಟ್ಟೆನೂ ಕಾಣಿಸೋದಿಲ್ಲ. ಮಂತ್ರಿಗೆ ತಬ್ಬಿಬ್ಬಾಯ್ತು, ಏನಪ್ಪಾ ಈ ಬಟ್ಟೆ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ನನ್ನನ್ನು ಮೂರ್ಖ ಅಂತಾರೆ, ಇಲ್ಲಿ ನೋಡಿದ್ರೆ ಬಟ್ಟೆನೇ ಇಲ್ಲ ಅಂತ ಕನ್ಫ್ಯೂಷನ್ ಮಾಡಿಕೊಂಡು, ಯಾವ ಕಾರಣಕ್ಕೂ ನಾನು ಮೂರ್ಖ ಅಂತ ತೋರಿಸ್ಕೋಬಾರ್ದು ಅಂತ ಹೇಳಿ ಅಲ್ಲಿ ಬಟ್ಟೆ ಇಲ್ಲದೆ ಇದ್ರೂ ಕೂಡ ಮಂತ್ರಿ ಓಹೋ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳ್ತಾ ರಾಜನಿಗೂ ಬಂದು ಅದೇ ವರದಿನ ಒಪ್ಪಿಸ್ತಾನೆ. ಸರಿ ಸರಿ, ಚೆನ್ನಾಗಿ ಮಾಡ್ತಿದ್ದಾರೆ ಬಿಡಿ ಅಂಥೇಳಿ ರಾಜನು ಸಮಾಧಾನ ಆಗ್ತಾನೆ. ಮತ್ತಷ್ಟು ದಿನಗಳು ಕಳೀತವೆ. ಈ ಸಾರಿ ರಾಜ ಸೇನಾಪತಿನ ಕಳಿಸ್ತಾನೆ, ಹೋಗಿ ಬಟ್ಟೆಗಳನ್ನ ನೋಡ್ಕೊಂಡ್ ಬಾ. ಸರಿ ಅಂತ ಸೇನಾಪತಿ ಹೋಗ್ತಾನೆ. ಅವನಿಗೂ ಆ ನೇಯ್ಗೆ ಮುಂದೆ ಯಾವ ಬಟ್ಟೆನೂ ಕಾಣಿಸೋದಿಲ್ಲ. ಕಾಣಿಸ್ದೇ ಇದ್ರೂ ಕೂಡ ತಾನು ಮೂರ್ಖ ಅನ್ಸ್ಕೊಳ್ಬಾರ್ದು ಅಂತ ಹೇಳಿ ಅವನು ವಾಪಸ್ ಬಂದು ರಾಜನ್ಗೆ ಹೇಳ್ತಾನೆ, ಓಹೋಹೋ ಸೊಗಸಾಗಿದೆ ಮಹಾಪ್ರಭು, ನಾಳೆಗೆ ಸಿದ್ಧ ಆಗುತ್ತಂತೆ ಅಂತ ಹೇಳ್ದ. ಮರುದಿನ ಬೆಳಿಗ್ಗೆ ಮೆರವಣಿಗೆ ಹೊರಡಬೇಕು. ರಾಜ ಮೆರವಣಿಗೆ ಹೊರಡೋ ಮುನ್ನ ಆ ಧೂರ್ತರ ಮನೆಗೆ ಹೋದ. ಅಲ್ಲಿ ಬಟ್ಟೆಗಳನ್ನ ತೋರಿಸಿ ಅಂತ ಹೇಳ್ದ. ಅವರು ಬಟ್ಟೆಗಳನ್ನ ತೋರಿಸೋ ರೀತಿ ನಟನೆ ಮಾಡಿ, ಮಹಾಪ್ರಭುಗಳಿಗೆ ಇಷ್ಟವಾದರೆ ನಾವು ಧನ್ಯರು, ಎಲ್ಲಿ ಹೀಗೆ ಬನ್ನಿ ಮಹಾಪ್ರಭು, ಈ ನಿಮ್ಮ ತೊಟ್ಟಿರುವ ಬಟ್ಟೆಗಳನ್ನ ತೆಗೆದು ಬಿಡಿ, ಈ ಹೊಸ ಬಟ್ಟೆನ ನಾವು ತೊಡಿಸ್ತೇವೆ ಅಂತ ಹೇಳಿದರು. ರಾಜ ಹಾಕೊಂಡಿರೋ ಬಟ್ಟೆಗಳನ್ನ ತೆಗೆದು ನಗ್ನವಾಗಿ ನಿಂತ. ಹೊಸ ನಿಲುವಂಗಿ ತೆಗೆದುಕೊಳ್ಳಿ, ಸುರುವಾಲು ತೆಗೆದುಕೊಳ್ಳಿ ಅಂತ ಹೇಳ್ತಾ ಬಟ್ಟೆಯನ್ನ ಉಡ್ಸೋ ರೀತಿ ನಟನೆ ಮಾಡಿದ್ರು. ಆಹಾ, ಎಷ್ಟು ಚೆನ್ನಾಗಿ ಕಾಣಿಸ್ತೀರಿ ಮಹಾರಾಜರು, ಮಹಾರಾಜರಿಗೆ ಜಯವಾಗಲಿ, ತಾವಿನ್ನು ಮೆರವಣಿಗೆ ಹೊರಡಬಹುದು ರಾಜರೇ ಅಂತ ಹೇಳಿದರು. ರಾಜನಿಗೆ ಸಂಕೋಚ ಆಗುತ್ತೆ. ಏನಪ್ಪ ಇದು, ಮೈ ಮೇಲೆ ಬಟ್ಟೆಗಳನ್ನು ಅದು ಇದು ಹಾಕಿದ್ದೀನಿ ಅಂತ ಹೇಳ್ತಾರೆ, ಆದರೆ ಯಾವ ಬಟ್ಟೆನೂ ನನಗೇನೋ ಕಾಣಿಸ್ತಾನೆ ಇಲ್ಲ ಅನ್ಕೋತಾನೆ. ಆದರೆ ಅದನ್ನ ಬೇರೆಯವ್ರಿಗೆ ಹೇಳ್ಬಿಟ್ರೆ ಎಲ್ಲಿ ಮೂರ್ಖನಾಗ್ತೀನೋ ಅಂಥೇಳಿ ಹೆದರಿ <laughs> ಧನ್ಯವಾದ ಧನ್ಯವಾದ ಅಂತ ನಗ್ನಗ್ತಾ ರಾಜ್ಯದ ರಸ್ತೆಯಲ್ಲಿ ನಡ್ಕೊಂಡು ಮೆರವಣಿಗೆ ಹೊರಟ. ಮತ್ತೆ ರಾಜ ಮೆರವಣಿಗೆ ಹೋಗ್ತಿದ್ರೆ ಕೇಳಬೇಕೆ, ವಂದಿಮಾಗದರು, ಆನೆ ಒಂಟೆಗಳು ಅವನ ಮುಂದೆ ನಡೆದವು. ಆಸ್ಥಾನದವರೆಲ್ಲ ಓಹೋಹೋಹೋ ಆಹಾಹಾ, ರಾಜನ ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂತ ಹೊಗಳಿದ್ದೇ ಹೊಗಳಿದ್ದು. ನಿಜ ಸಂಗತಿ ತಿಳಿದಿದ್ರೂ ಕೂಡ ಹೇಳೋ ಧೈರ್ಯ ಯಾರಿಗೂ ಇರಲಿಲ್ಲ.
ಹೀಗೆ ಮೆರವಣಿಗೆ ಬೀದಿಯಲ್ಲಿ ಮುಂದೆ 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 ಸಾಗ್ತಾ ಇದ್ದಾಗ ರಸ್ತೆ ಎರಡೂ ಕಡೆ ಜನ ಕಿಕ್ಕಿರಿದು ನೋಡ್ತಾ ಇದ್ರು. ಆಹಾ, ನಮ್ಮ ಮಹಾರಾಜರು ಅಂಥೇಳಿ ನೋಡ್ತಾ ನಿಂತಿದ್ರು. ಆಗ ಸಣ್ಣ ಮಗುವೊಂದು, ಅಯ್ಯೋ ರಾಜನ್ ಮೈ ಮೇಲೆ ಬಟ್ಟೆನೇ ಇಲ್ಲ <laughs> ಅಂತು. ಆಗ ನಿಂತ್ಕೊಂಡಿದ್ದ ಜನರೆಲ್ಲ ಗುಜು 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 ಗುಜು, ಹ್ಞೂ ಹೌದಂತೆ ಬಟ್ಟೆ ಇಲ್ಲ, ಅಯ್ಯೋ ಈ ರಾಜಂಗಿನ ಹುಚ್ಚಿಡಿದ್ಯಾ, ಹೆಂಗೆ ಬರ್ತಿದ್ದಾನಪ್ಪ ಬಟ್ಟೆ ಇಲ್ದೇನೆ ಅಂತ ಮಾತಾಡ್ಕೊಳ್ತಾ, ಅಯ್ಯೋ ರಾಜನ್ ಮೈ ಮೇಲೆ ಬಟ್ಟೆನೇ ಇಲ್ಲ, ಅಯ್ಯೋ ನೋಡಿ ಅಲ್ಲಿ ರಾಜನ್ ಮೈ ಮೇಲೆ ಬಟ್ಟೆನೇ ಇಲ್ಲ <laughs> ಅಂತ ಒಬ್ರಿಗೊಬ್ರು ಹೇಳ್ಕೊಂಡು ನಗಾಡಕ್ ಶುರು ಮಾಡಿದ್ರು. ಇದು ರಾಜನ್ ಕಿವಿಗೂ ಮುಟ್ತು. ಆಗ ರಾಜ ಅವಮಾನದಿಂದ ತಲೆ ತಗ್ಗಿಸಿ ಅರಮನೆಗೆ ನಡೆದ. ಆವತ್ತಿಂದ ರಾಜ ತನ್ನ ಬಟ್ಟೆ ಬಗ್ಗೆ, ಹೊಸ ಬಟ್ಟೆ ಬಗ್ಗೆ ಆಸೆಯನ್ನ ತ್ಯಜಿಸಿ ತನ್ನ ಸೇವಕರಿಗೆ, ತನ್ನ ಪ್ರಜೆಗಳಿಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಆದರ್ಶ ಚಕ್ರವರ್ತಿ ಅನ್ಸ್ಕೊಂಡ. ಇಲ್ಲಿ ನಾವು ತಿಳ್ಕೋಬೇಕಾಗಿದ್ದು ಅಂದ್ರೆ, ರಾಜನಿಗೆ ಬುದ್ಧಿ ಕಲಿಸಿದ್ದು ಒಂದು ಕಡೆ ಆದ್ರೆ, ಈ ಧೂರ್ತರಿದ್ರಲ್ವಾ, ನಾವು ಮೂರ್ಖರಾಗಿದ್ರೆ ಹೇಗೆ ಬಂದು ನಮಗೆ ಮೋಸ ಮಾಡ್ತಾರೆ ನೋಡಿ. ಬಟ್ಟೆ ಕಣ್ಣಿಗೆ ಕಾಣದೇ ಇರುತ್ತಾ ಯಾವತ್ತಾದರೂ? ನಿಮ್ಮ ಬಟ್ಟೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಹೊಲಿತೀವಿ, ಆದರೆ ಅದು ಜಾಣ್ರಿಗೆ ಮಾತ್ರ ಕಾಣಿಸುತ್ತೆ, ಮೂರ್ಖರಿಗೆ ಕಾಣಿಸೋದಿಲ್ಲ ಅಂತ ಎಂಥ ಉಪಾಯ ಮಾಡಿ ಬಂದಿದ್ರು ನೋಡಿ ಆ ಕಳ್ಳರು. ಬಟ್ಟೆ ಏನಾದರೂ ಕಣ್ಣಿಗೆ ಕಾಣದೇ ಇರುತ್ತಾ? ಜಾಣ್ರಿರ್ಲಿ, ದಡ್ರಿರ್ಲಿ, ಮೂರ್ಖರಿರ್ಲಿ, ಏನಾದರೂ ಕಣ್ಣಿದ್ದವ್ರಿಗೆ ಕಾಣದೇ ಕಾಣಿಸುತ್ತಲ್ವಾ? ಹೀಗೆ ಮೋಸ ಮಾಡೋರು ಯಾವ್ಯಾವ ವೇಷದಲ್ಲಾದರೂ ಬರ್ತಾರೆ. ನಾವು ನಮ್ಮ ಬುದ್ಧಿಯನ್ನ ಸ್ಥಿಮಿತದಲ್ಲಿಟ್ಕೊಂಡು ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ ಯೋಚನೆ ಮಾಡಿ ಮುಂದುವರಿಬೇಕು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.